ಆತ್ಮೀಯ ನನ್ನೆಲ್ಲ ವಿಶ್ವಜ್ಞಾನಿ ನೌಕರ ಅಭಿವೃದ್ಧಿ ಸಹಕಾರ ಸಂಘದ ಸದಸ್ಯ ಬಂಧುಗಳೇ, ನಾಳೆ ಅಂದರೆ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಮಂಡ್ಯ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ವಿಶ್ವಜ್ಞಾನಿ ನೌಕರ ಅಭಿವೃದ್ಧಿ ಸಹಕಾರ ಸಂಘದ ಸರ್ವ ಸದಸ್ಯರ ಸಭೆ ನಡೀತಾ ಇದೆ. ಈ ಸಭೆಗೆ ಈ ಸಂಘದಲ್ಲಿ ಹಣ ಹೂಡಿಕೆ ಮಾಡಿರ್ತಕ್ಕಂಥವ್ರು ಸದಸ್ಯರು ಪ್ರತಿಯೊಬ್ಬರು ಕೂಡ ತಪ್ಪದೇನೆ ಭಾಗವಹಿಸಬೇಕು. ಯಾಕೆ ಅಂದ್ರೆ ಈ ಸಂಘದಲ್ಲಿ ನಡೀತಾ ಇರ್ತಕ್ಕಂಥ ಹಣಕಾಸಿನ ವ್ಯವಹಾರ ಪಾರದರ್ಶಕವಾಗಿ ನಡೀತಾ ಇದೆಯಾ, ಅಲ್ಲಿ ಈ ಒಂದು ಪತ್ರಿಕೆಯಲ್ಲಿ ಮುದ್ರಣ ಮಾಡಿರೋದು ನಿಜವಾಗ್ಲೂ ಸತ್ಯನಾ ಅಥವಾ ಸುಳ್ಳಿನ ಕಂತೆಯನ್ನ ಇದ್ರೊಳಗಡೆ ದಾಖಲು ಮಾಡಿದಾರ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಾಗಬೇಕು ಅಂತಂದ್ರೆ ದಯಮಾಡಿ ಪ್ರತಿಯೊಬ್ಬರು ತಪ್ಪದೇನೆ ಹೋಗಿ ಈ ಸಭೆನಲ್ಲಿ ನೀವು ಹೂಡಿಕೆ ಮಾಡಿರುವಂತ ಹಣ ನಿಜವಾಗ್ಲೂ ಸಂಘದಲ್ಲಿ ಇದೆಯಾ, ಇದ್ರೆ ಎಲ್ಲಿದೆ, ಅದನ್ನ ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ನೀವು ಹೋಗಿ ಕೇಳಿ ತಿಳ್ಕೋಬೇಕಾಗತ್ತೆ. ತಿಳ್ಕಲಿಲ್ಲ ಅಂತಂದ್ರೆ ಈಗ ಪ್ರಾರಂಭಿಕವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹೆಚ್ಚಿಗೆ ಎರಡು ಲಕ್ಷ ಹಣವನ್ನ ಖರ್ಚು ಮಾಡಿದ್ದಾರೆ. ಆದಾಯಕ್ಕಿಂತ ಹೆಚ್ಚಿಗೆ ಹಣವನ್ನ ಖರ್ಚು ಮಾಡಿದ್ದಾರೆ. ಅಂದ್ರೆ ನಿಮ್ಮ ಹಣಕ್ಕೆ ಯಾವುದೇ ರೀತಿ ಬಡ್ಡಿ ಬರಲ್ಲ, ಜೊತೆಗೆ ನಿಮ್ಮ ಮೂಲ ಹಣ ಏನಿದೆ ಆ ಹಣದಲ್ಲಿ ಖರ್ಚಿಗಾಗಿ ಒಂದಷ್ಟು ಹಣವನ್ನ ಕಡಿತ ಮಾಡ್ತಾರೆ. ನಿಮ್ಮ ಮೂಲ ಹಣನೂ ಕೂಡ ನಿಮಗೆ ಕೊಡಲ್ಲ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಷಯ ಮಾತ್ರ ಹೇಳ್ತಾ ಇದ್ದೀನಿ. ಈಗ ನಿಮ್ಮ ಮೂಲ ಹಣದಲ್ಲಿ ಸಂಘದ ಮೇಂಟೆನೆನ್ಸ್ಗೆ ನಿಮ್ಮ ಮೂಲ ಉಳಿತಾಯದ ಹಣದಲ್ಲಿ ಹಣವನ್ನ ಕಡಿತ ಮಾಡಲಾಗುತ್ತೆ. ಇದನ್ನ ದಯಮಾಡಿ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಿಮ್ಮ ಹಣ ಕಡಿತ ಮಾಡೋದಾದ್ರೆ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ನಿಮ್ಮ ಹಣ ಸೇಫ್ ಆಗಿದೆಯಾ ಇಲ್ವಾ? ಸೇಫ್ ಆಗಿಲ್ಲ ಅಂತಂದ್ರೆ ಏನಾಯ್ತು, ಎಲ್ಲಿದೆ, ಮತ್ತೆ ಅದು ವಾಪಸ್ ಬರುತ್ತಾ ಬರಲ್ವಾ? ಬರ್ಲಿಲ್ಲ ಅಂದ್ರೆ ನಿಮ್ಮ ಹಣವನ್ನ ನೀವು ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ, ಮತ್ತೆ ನೀವು ಉಳಿತಾಯ ಮಾಡಿರ್ತಕ್ಕಂಥವ್ರು ನಿಮ್ಮ ದುಡ್ಡನ್ನ ನೀವು ವಾಪಸ್ ತಗೊಳ್ಳೋದು ಹೇಗೆ? ಹಾಗಾದ್ರೆ ಇಷ್ಟು ದಿನ ಮಾಡ್ತಾ ಇದ್ದಾರಲ್ಲ ಇವರೆಲ್ಲರೂ ಕೂಡ ಏನ್ ಒಳಗಡೆ ಮಾಡ್ತಾ ಇದ್ದಾರೆ? ಆಡಳಿತ ಒಳಗಡೆ ಆಡಳಿತ ಮಾಡ್ತಾ ಇರ್ತಕ್ಕಂಥವ್ರು ನಿಮ್ಮ ಹಣವನ್ನ ಮರೆ ಮಾಡ್ತಾ ಇದ್ದಾರಾ ಅಥವಾ ಎಲ್ಲಾದ್ರೂ ಹೂಡಿಕೆ ಮಾಡಿದಾರಾ? ಅಲ್ಲಿದೆ ಇಂದ್ರ ಚಂದ್ರ ಅಂತೇಳಿ ತೋರಿಸ್ತಾ ಆಕಾಶ ತೋರಿಸ್ತಾ ನಿಮ್ಮೆಲ್ಲರಿಗೂ ಕೂಡ ಮೂಲ ಬಂಡವಾಳವನ್ನೇ ಇಲ್ಲದೇ ಇರೋ ನಿಟ್ಟಿನಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಅದು ಹೇಗ್ ಮಾಡ್ತಾ ಇದ್ದಾರೆ, ಏನಾಗ್ತಾ ಇದೆ, ಮತ್ತೆ ಯಾಕೆ ಅವರು ಕೋಟಿಗಟ್ಟಲೆ ವ್ಯವಹಾರದ ಮಾತುಗಳನ್ನ ಆಡ್ತಾ ಇದ್ದಾರೆ, ಈ ಒಂದು ಸಂಘದ ಮೌಲ್ಯ ಎಷ್ಟು, ಹಾಗಾದ್ರೆ ನೀವೆಲ್ಲರೂ ಕೂಡ ಉಳಿತಾಯ ಮಾಡಿರ್ತಕ್ಕಂಥದ್ದ ಹಣ ಎಷ್ಟು, ಬಂದಿದ್ದ ಬಡ್ಡಿ ಎಷ್ಟು, ಇವೆಲ್ಲವನ್ನು ಕೂಡ ತಾವು ತಿಳ್ಕೋಬೇಕಾಗತ್ತೆ. ತಿಳ್ಕೊಳ್ಳಿಲ್ಲ ಅಂದ್ರೆ ಕಷ್ಟಪಟ್ಟು ದುಡಿದಂತ ನಿಮ್ಮ ಬೆವರಿನ ಹನಿ ಮತ್ತೆ ನಿಮ್ ಕೈ ಸೇರೋದು ಅನುಮಾನ. ಯಾಕೆ ಅಂತಂದ್ರೆ ಈಗಾಗ್ಲೇ ಈ ಒಂದು ಸಂಘ ನಷ್ಟದ ಹಾದಿಯಲ್ಲಿ ಹೋಗ್ತಾ ಇದೆ. ಆದ್ರೆ ಪ್ರಾಫಿಟ್ ಅಲ್ಲಿದೆ, ಕೋಟಿಗಟ್ಟಲೆ ದುಡ್ಡಿದೆ ಅಂತೇಳಿ ಸುಳ್ಳು ಆಶ್ವಾಸನೆಗಳನ್ನ, ಸುಳ್ಳು ದಾಖಲಾತಿಗಳನ್ನ ಕೊಟ್ಕೊಳ್ತಾ ನಿಮ್ಮೆಲ್ಲರನ್ನು ಕೂಡ ಯಾಮಾರಿಸ್ತಾ ಇದ್ದಾರೆ. ಅದು ಒಬ್ಬ ರಾಜಕಾರಣಿಯ ನೇತೃತ್ವದಲ್ಲಿ ನಿಮ್ಮೆಲ್ಲರನ್ನು ಕೂಡ ಯಾಮಾರಿಸ್ತಾ ಇದ್ದಾರೆ. ಈ ದ್ರೋಹಿಯಿಂದ ನೀವೆಲ್ಲರೂ ಕೂಡ ನಿಮ್ಮ ಹಣವನ್ನ ಉಳಿಸ್ಕೊಳ್ಬೇಕು ಅಂತಂದ್ರೆ ನೀವೆಲ್ಲರೂ ಕೂಡ ತಪ್ಪದನೆ ಈ ಸಭೆಗೆ ಹೋಗ್ಬೇಕು. ನಿಮ್ಮ ಹಣ ಎಲ್ಲಿದೆ ಅಂತೇಳಿ ನೀವು ಖಾತ್ರಿಪಡಿಸ್ಕೋಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಬಂಧುಗಳೇ, ಈಗಾಗಲೇ ಹೇಳ್ದಂಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಟ್ಟಾರೆ ಬಂದಿರತಕ್ಕಂಥ ಬಡ್ಡಿ ಎಲ್ಲ ಮೂಲಗಳಿಂದ ಆದಾಯ ಏಳು ಲಕ್ಷ ರೂಪಾಯಿ. ಬಡ್ಡಿ, ಹಾನಿ ಬಡ್ಡಿ, ಚಕ್ರ ಬಡ್ಡಿ, ಸುಸ್ತಿ ಬಡ್ಡಿ, ಚೆಕ್ ಕೊಟ್ಟಿರ್ತಕ್ಕಂಥ ದಾಖಲೆಗಳು, ಈ ಥರ ಎಲ್ಲ ಮೂಲಗಳಿಂದ ಬಂದಿರತಕ್ಕಂಥ ಆದಾಯದ ಮೂಲ ಏಳು ಲಕ್ಷ. ಆದರೆ ಖರ್ಚಾಗಿರೋಕ್ಕಂಥ ಮೂಲ ಎಂಟು ಲಕ್ಷದ ತೊಂಬತ್ತೆರಡು ಸಾವಿರ. ಅಲ್ಲಿಗೆ ಈ ವರ್ಷದಲ್ಲಿ ಒಂದು ಲಕ್ಷದ ತೊಂಬತ್ತೆರಡು ಸಾವಿರದ ಏಳ್ನೂರ ಐವತ್ಮೂರು ರೂಪಾಯಿ ಎಲ್ಲ ಸದಸ್ಯರ ಮೇಲೆ ಹೊರೆಯಾಗುತ್ತೆ. ಇದ್ರ ಜೊತೆಗೆ ಇನ್ನೂ ಆಡಿಟ್ ಮಾಡಿರ್ತಕ್ಕಂಥ ಬಾಬ್ತನ್ನ ಪಾವತಿ ಮಾಡಿಲ್ಲ, ಇದು ಇನ್ನೂ ಹೆಚ್ಚಿಗೆ ಆಗುತ್ತೆ. ಇಲ್ಲಿ ದಾಖಲಾತಿಗಳು ತೋರಿಸಿರೋದನ್ನ ಮಾತ್ರ ಹೇಳ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರತಿಯೊಬ್ಬ ಸದಸ್ಯರ ಮೇಲೆ ಒಂದು ಲಕ್ಷದ ತೊಂಬತ್ತೆರಡು ಸಾವಿರದ ಏಳ್ನೂರ ಐವತ್ಮೂರು ರೂಪಾಯಿ ಹಣ ನಿಮ್ಮ ಮೂಲ ಹಣದಲ್ಲಿ ಕಡಿತ ಆಗುತ್ತೆ ಅನ್ನೋದನ್ನ ತಾವೆಲ್ಲರೂ ಕೂಡ ಮನಗಾಣಬೇಕಾಗತ್ತೆ. ನಮ್ಮ ಸಂಘಕ್ಕೆ ಅಷ್ಟು ದುಡ್ಡು ಬರಬೇಕು, ಇಷ್ಟು ದುಡ್ಡು ಕೊಡಬೇಕು, ಇಷ್ಟು ಕೋಟಿ ದುಡ್ಡನ್ನ ನಾವು ರಿಕವರಿ ಮಾಡ್ತೀವಿ, ಮಳಿಗೆ ದುಡ್ಡು ಕೋಟಿಗಟ್ಟಲೆ ದುಡ್ಡಿದೆ, ನಾವು ಮಳಿಗೆಗೆ ಕೋಟಿಗಟ್ಟಲೆ ದುಡ್ಡನ್ನ ಇನ್ವೆಸ್ಟ್ ಮಾಡಿದ್ದು ಅಂತೇಳಿ ಎಲ್ಲ ಕಡೆಗೂ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ಮತ್ತೆ ಈ ಖಾಸಗಿ ಆಡಿಟರ್ ಕಡೆಯಿಂದ ಅದೇ ಸುಳ್ಳನ್ನ ದಾಖಲು ಮಾಡಿಸ್ಕೊಳ್ತಾ ಬಂದಿದ್ದಾರೆ. ನಾನು ನಿಮ್ಮ ನಿಮಗೆ ಗಮನಕ್ಕೆ ತರೋದೇನಪ್ಪಾ ಅಂದ್ರೆ, ಸಂಘದಿಂದ ಮಳಿಗೆಗೆ ಕೋಟಿಗಟ್ಟಲೆ ದುಡ್ಡು ಕೊಟ್ರೆ ಯಾವ್ಯಾವ ಡೇಟಲ್ಲಿ ಕೊಟ್ರಿ, ಎಷ್ಟು ಕೊಟ್ರಿ ಅನ್ನೋದನ್ನ ದಾಖಲೆ ಸಮೇತ ಅವ್ರ ಆಡಿಟರ್ ಕೊಟ್ಟಿರೋ ಹಂಗೆ ಹೇಳ್ತೀನಿ ನೋಡಿ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮೂವತ್ತೊಂಬತ್ತು ಲಕ್ಷದ ಅರವತ್ಮೂರು ಸಾವಿರದ ಇನ್ನೂರ ಎಂಬತ್ತೆರಡು ರೂಪಾಯಿ ಹಣವನ್ನ ಕೊಡ್ತಾರೆ. ಅದರಲ್ಲಿ ವಾಪಸ್ ಮಳಿಗೆಯಿಂದ ಸಂಘಕ್ಕೆ ಐದು ಲಕ್ಷದ ಎಂಬತ್ತೊಂದು ಸಾವಿರದ ಮುನ್ನೂರ ಹನ್ನೆರಡು ರೂಪಾಯಿಯನ್ನ ವಾಪಸ್ ಕೊಡ್ತಾರೆ. ಅಲ್ಲಿಗೆ ಇನ್ನು ಉಳಿಕೆ ಹೂಡಿಕೆ ಎಷ್ಟಪ್ಪ ಅಂದ್ರೆ ಮೂವತ್ಮೂರು ಲಕ್ಷದ ಎಂಬತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ. ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಹದಿಮೂರು ಲಕ್ಷದ ಮೂವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟನ್ನ ಸಂಘದಿಂದ ಮಳಿಗೆ ಕೊಡುತ್ತೆ. ವಾಪಸ್ ಮಳಿಗೆಯಿಂದ ಸಂಘಕ್ಕೆ ನೀಡೋದು ಎರಡು
ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಹಣವನ್ನು ಮಳಿಗೆಯಿಂದ ವಾಪಸ್ ಸಂಘಕ್ಕೆ ನೀಡುತ್ತೆ. ಉಳಿಕೆ ಎಷ್ಟಾಗುತ್ತೆ ಅಂದರೆ ಎಂಟು ಲಕ್ಷದ ಆರು ಸಾವಿರದ ಮುನ್ನೂರ ಹನ್ನೆರಡು ರೂಪಾಯಿಯನ್ನು ಕೊಟ್ಟಂಗಾಗುತ್ತೆ. ಅದರಲ್ಲಿ ಒಟ್ಟಾರೆ ಈಗೇನು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಹನ್ನೊಂದು ಲಕ್ಷದ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತೆಂಟು, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮೂವತ್ತ್ಮೂರು ಎಂಬತ್ತೊಂದು ಒಂಬೈನೂರ ಎಪ್ಪತ್ತು, ಎರಡನ್ನೂ ಒಟ್ಟುಗೂಡಿದ್ರೆ ನಾ ನಲವತ್ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರದ ಎಂಟುನೂರ ಐವತ್ತೆಂಟು ರು ಹಣವನ್ನು ಒಟ್ಟಾರೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಹೂಡಿಕೆ ಮಾಡಿದ್ದ ಹಣ ಇದಿಷ್ಟು. ಇದಿಷ್ಟು ಕೊಟ್ಟಿದ್ದೆಲ್ಲವೂ ವಾಪಸ್ ಸಂಘಕ್ಕೆ ಬತ್ತಾ ಬರಲಿಲ್ವಾ ಅನ್ನೋದನ್ನು ಇಲ್ಲಿ ಮುಂದಿನ ಪೇಜ್ಗಳಲ್ಲಿ ತೋರಿಸ್ತೀನಿ ನೋಡಿ. ಮಳಿಗೆಗೆ ಹೂಡಿಕೆ ಮಾಡಿದಂಥ ನಲವತ್ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರದ ಎಂಟುನೂರ ಐವತ್ತೆಂಟು ರು ಹಣ ವಾಪಸ್ ಸಂಘಕ್ಕೆ ಹೇಗೆ ಹೋಯ್ತು ಅನ್ನೋದನ್ನು ಇಲ್ಲಿ ನೋಡಿ. ಚರಾಸ್ತಿಯನ್ನು ಅಂಗಡಿ ಮಾಡಿದಂಥದ್ದನ್ನ ನಡೆಸೋಕ್ಕಾಗ್ದೇ ಮುಚ್ಚಿದಂಥ ಸಂದರ್ಭದಲ್ಲಿ ಅದನ್ನು ವಾಪಸ್ ಮಾರಿ ಆ ಹಣವನ್ನು ಸಂಘಕ್ಕೆ ವಾಪಸ್ ಪಡ್ಕೊಳ್ಳಲಾಗಿದೆ. ಹಾಗಾದರೆ ವಾಪಸ್ ಮಾರಿದ್ದು ಹೇಗೆ, ಯಾವ ಮೂಲದಿಂದ ಮಾರಿದ್ರು ಅನ್ನೋದನ್ನು ನೋಡೋದಾದರೆ, ಚರಾಸ್ತಿ ಅಲ್ಲಿರ್ತಕ್ಕಂಥ ಅಸೆಟ್ಸ್ ಒಳಗಡೆ ಏನೇನಿದ್ವೋ rack, system, U P S, ಇದು electricals item, any one item ಏನಿತ್ತೋ ಅದೆಲ್ಲವೂ ಸೇರ್ಕೊಂಡಂಗೆ ಅದ್ರ ಜೊತೆಗೆ ಆ ಕಟ್ಟಡದ ಮುಂಗಡ ಅಡ್ವಾನ್ಸನ್ನೂ ಸೇರ್ಕೊಂಡಂಗೆ ಹನ್ನೊಂದು ಲಕ್ಷದ ಐವತ್ತಾರು ಸಾವಿರದ ಆರುನೂರ ಹನ್ನೊಂದು ರು ಮೌಲ್ಯದ ವಸ್ತುಗಳನ್ನು ಮಾರಾಟ ಮಾಡಲಾಗುತ್ತೆ. ಅದನ್ನು ಆಡಿಟ್ ವರದಿನಲ್ಲೂ ಕೂಡ ದಾಖಲು ಮಾಡಲಾಗಿದೆ. ಜೊತೆಗೆ ಅಲ್ಲಿ ಅಂಗಡಿ ಒಳಗಡೆ ಇದ್ದಂಥ ಸಾಮಗ್ರಿಗಳು, ಸೇಲ್ಸ್ ಐಟಮು ಯಾವ ಮಾರಾಟಕ್ಕೆ ಯೋಗ್ಯವಾಗಿದ್ದಂದ್ವೋ ಅವು ಕೂಡ ಹನ್ನೊಂದು ಲಕ್ಷದ ಎಂಬತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂದು ರು ಮೌಲ್ಯದ ಸಾಮಗ್ರಿಗಳನ್ನು ಮಾರಾಟ ಮಾಡಲಾಗುತ್ತೆ. ಇವೆರಡು ಕೂಡಿದ್ರೆ ಇಪ್ಪತ್ತ್ಮೂರುವರೆ ಲಕ್ಷ ರೂಪಾಯಿ ಆಗುತ್ತೆ. ಆ ಇಪ್ಪತ್ತ್ಮೂರುವರೆ ಲಕ್ಷಕ್ಕೆ ಬಡ್ಡಿ ಅಂತ ಹೇಳಿ ಒಂದು ಲಕ್ಷದ ಅರವತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೆಂಟು ರು ಅನ್ನ ಅದಕ್ಕೆ ಸೇರ್ಪಡೆಗೊಳಿಸಲಾಗುತ್ತೆ. ಅದಕ್ಕೆ ಸೇರ್ಪಡೆ ಮಾಡಿ ಇಪ್ಪತ್ತೈದು ಲಕ್ಷ ರು ಹಣವನ್ನು ಆ ಮಳಿಗೆಯನ್ನ ಸಂಘಕ್ಕೆ ಸಾಲದ ರೂಪದಲ್ಲಿ ಪಡ್ಕೊಳ್ತಾರೆ. ಹೇಗೆ ಅಂತಂದ್ರೆ, ಅವತ್ತು ಅಂಗಡಿಯನ್ನ ಮುಚ್ಚಿದಂಥ ಡಾಕ್ಟರ್ ರವೀಂದ್ರ ಮೂರ್ತಿ ಅವರು ನಡೆಸೋಕ್ಕಾಗ್ದೇ ಹೋದಂಥ ಸಂದರ್ಭದಲ್ಲಿ ಅವತ್ತು ಆ ಸಂದರ್ಭದಲ್ಲಿದ್ದಂಥ ಮಳಿಗೆಯ ಮೌಲ್ಯವನ್ನ ಬಡ್ಡಿ ಸಮೇತ ರೌಂಡ್ ಫಿಗರ್ ಮಾಡಿ ಇಪ್ಪತ್ತೈದು ಲಕ್ಷಕ್ಕೆ ಸಂಘದಿಂದ ನಾವು ಸಾಲ ಕೊಡ್ತಾ ಇದ್ದೀವಿ ನಿಮಗೆ. ಆ ಸಾಲವನ್ನ ನಾವು ಅಂಗಡಿನ ಸಾಲದ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಇಪ್ಪತ್ತೈದು ಲಕ್ಷ ರು ಮೌಲ್ಯ ಅದು ಸಾಲ. ಆ ಸಾಲವನ್ನ ನೀವು ನಮಗೆ ಹಣದ ರೂಪದಲ್ಲಿ ನಮ್ಗೆ ಪಾವತಿ ಮಾಡಬೇಕು ಅಂತೇಳಿ ಕಂಡೀಷನ್ ಮೇಲೆ ಇಪ್ಪತ್ತೈದು ಲಕ್ಷಕ್ಕೆ ಅಂಗಡಿಯನ್ನು ಕೊಡಲಾಗುತ್ತೆ. ಆ ಇಪ್ಪತ್ತೈದು ಲಕ್ಷ ಸಾಲವನ್ನ ಯಾರು ಕೊಟ್ಟರು ಅಂತಂದ್ರೆ ಶ್ರೀಧರ್ ಅವರಿಗೆ ಮಳಿಗೆಯನ್ನ ಇಪ್ಪತ್ತೈದು ಲಕ್ಷ ರು ಒಂದು ಮೌಲ್ಯದ ಅಂಗಡಿಯನ್ನ ಕೊಟ್ಟರು. ಅಲ್ಲಿಗೆ ಇಪ್ಪತ್ತೈದು ಲಕ್ಷ ಅಂಗಡಿ ದುಡ್ಡು ಸಂಘಕ್ಕೆ ಅದು ಹಣವಾಗಿ ಕನ್ವರ್ಟ್ ಆಯಿತು. ಆ ಕನ್ವರ್ಟ್ ಆದದನ್ನ ಸಾಲವನ್ನ ಸಾಲಗಾರರಿಂದ ವಸೂಲಿ ಮಾಡ್ತಾ ಇದ್ದಾರೆ. ಅಲ್ಲಿಗೆ ನಲವತ್ನಾಲ್ಕು ಲಕ್ಷದ ತೊಂಬತ್ತೈದು ಎಂಟುನೂರ ಐವತ್ತೆಂಟರಲ್ಲಿ ಇಪ್ಪತ್ತೈದು ಲಕ್ಷ ಸಾಲ ಕನ್ವರ್ಟ್ ಆಯಿತು. ಅಲ್ಲಿಗೆ ಇನ್ ರಿಮೈನಿಂಗ್ ಎಷ್ಟು ಉಳ್ಕೋತೋ ಅದಕ್ಕೆ ಸಂಬಂಧಪಟ್ಟಾಗ ನಾನು ಹೇಳೋದು, ಮಳಿಗೆ ಪ್ರಾರಂಭ ಆಗ್ತವಿಂದ ಅದು ಮಾರಾಟ ಆಗೋ ತನಕನೂ ಕೂಡ ಮಳಿಗೆಯ ಕಟ್ಟಡದ ಒಂದು ಬಾಡಿಗೆ, ಮಳಿಗೆಯಲ್ಲಿ ಕೆಲಸ ಮಾಡಿದಂಥ ಸಿಬ್ಬಂದಿಗಳ ವೇತನ, ಅಲ್ಲಿಯ ಎಲೆಕ್ಟ್ರಿಕಲ್ ಬಿಲ್, ಆ ಒಂದು ಮಳಿಗೆಯ ಉದ್ಘಾಟನಾ ವೆಚ್ಚ, ಜೊತೆಗೆ ಆ ಮಳಿಗೆಗೆ ಸಾಮಗ್ರಿಗಳನ್ನು ತಂದಂಥ ಲೋಡ್, ಅನ್ಲೋಡಿಂಗ್, ವೆಹಿಕಲ್ ಚಾರ್ಜಸ್, ಮತ್ತು ಆ ಮಳಿಗೆಯಲ್ಲಿ ಸಾಮಗ್ರಿಗಳನ್ನು ಕ್ಲೀನಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಹೋದಂಥ ವೇಸ್ಟೇಜಸ್, ಮತ್ತು ಇತರೆ ಎಕ್ಸ್ಪೆಂಡಿಚರ್ಸ್ ಏನೇನಿತ್ತೋ ಆ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಎರಡು ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ತರ್ಟಿ ಫಸ್ಟಿಂದ ಎರಡು ಸಾವಿರದ ಇಪ್ಪತ್ತೊಂದು ಏಪ್ರಿಲ್ ಮೇ ತನಕ ಆದಂಥ ಖರ್ಚು ವೆಚ್ಚಗಳ ಮೌಲ್ಯ ಎಷ್ಟಪ್ಪ ಅಂತಂದರೆ ಇಪ್ಪತ್ತೈದು ಲಕ್ಷದ ಮೂವತ್ತಾರು ಸಾವಿರದ ನಾನ್ನೂರ ಎಪ್ಪತ್ತೆರಡು. ಇದನ್ನು ಆಡಿಟ್ ವರದಿನಲ್ಲಿ ದಾಖಲು ಮಾಡಿದ್ದಾರೆ. ಇಪ್ಪತ್ತೈದು ಲಕ್ಷ ಸಾಲದ ರೂಪದಲ್ಲಿ ಸಂಘಕ್ಕೆ ಅದು ಜಮಾ ಆದರೆ ಇಪ್ಪತ್ತೈದು ಲಕ್ಷ ಅದು ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡು ಬಂದಂಥ ಎಕ್ಸ್ಪೆಂಡಿಚರ್ಸ್ ಆಗಿ ಆಡಿಟಲ್ಲಿ ತೋರಿಸಿದ್ದಾರೆ. ಒಟ್ಟಾರೆ ಎಷ್ಟಾಯಿತು? ಐವತ್ತು ಲಕ್ಷದ ಮೂವತ್ತಾರು ಸಾವಿರದ ನಾನ್ನೂರ ಎಪ್ಪತ್ತೆರಡು. ಕೊಟ್ಟಿದ್ದು ನಲವತ್ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ, ಐವತ್ತು ಸಾವಿರ, ಐವತ್ತು ಲಕ್ಷ ಹೆಂಗೆ ಖರ್ಚಾಯಿತು ಅಂದರೆ ಆ ಮಳಿಗೆಯಿಂದ ಬಂದಂಥ ಲಾಭಾಂಶ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಬಂದಂಥ ಲಾಭಾಂಶ ಈ ಒಂದು ಹೆಚ್ಚುವರಿ ಹಣ, ಜೊತೆಗೆ ಆ ಒಂದು ಮಳಿಗೆಯನ್ನು ಮಾರಾಟ ಮಾಡೋ ಸಂದರ್ಭದಲ್ಲಿ ಬಂದಂಥ ಒಂದು ಲಕ್ಷದ ಅರವತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೆಂಟು ಮತ್ತು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಲ್ಲಿ ಬಂದಂಥ ಮಳಿಗೆಯ ಲಾಭಾಂಶ, ಇವೆರಡನ್ನೂ ಕೂಡಿದ್ರೆ ಐದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಆಗುತ್ತೆ. ಇವೆರಡನ್ನೂ ಒಟ್ಟಾರೆ ಕೂಡಿದ್ರೆ ಮಳಿಗೆಗೆ ಇನ್ವೆಸ್ಟ್ ಮಾಡಿದ್ದ ಹಣ ಎಲ್ಲೋಯ್ತು, ಯಾರ ಹತ್ರ ಇದೆ, ಕೋಟಿಗಟ್ಟಲೆ ಬರುತ್ತೆ ಅಂತೇಳಿ ನಿಮಗೆಲ್ಲ ಕಾಗಿ ಹಾರಿಸ್ತಾ ಇದ್ದಾರಲ್ಲ, ಇದನ್ನ ದಯಮಾಡಿ ಎಲ್ಲರೂ ಕೂಡ ಪ್ರಾಕ್ಟಿಕಲ್ ಆಗಿ ನೋಡಿ. ಮತ್ತೆ ನಾನು ಏನೇನು ಹೇಳ್ತಾ ಇದ್ದೀನೋ ಇವೆಲ್ಲವೂ ಕೂಡ ದಾಖಲೆಗಳ ಸಮೇತ ಯಾವ ಕ್ಷಣದಲ್ಲಿ ಎಲ್ಲಿ ಬೇಕಾದ್ರೂ ಬಂದು ನಾನು ಮಾತಾಡ್ಲಿಕ್ಕೆ ರೆಡಿ ಇದ್ದೀನಿ. ನಾಳೆ ನಡೆಯುವ ಸರ್ವ ಸದಸ್ಯರ ಸಭೆಯಲ್ಲೂ ಕೂಡ ನನಗೆ ಆಹ್ವಾನ ಕೊಟ್ಟರೆ ನಾನು ಇದೆಲ್ಲವನ್ನು ಕೂಡ ಯಥಾವತ್ತು ದಾಖಲೆಗಳ ಸಮೇತ ವಿಸ್ತರಿಸ್ತೀನಿ. ಯಾರಾದರೂ ಆಗಲಿ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮಗೆ ನಿಮಗೆ ಕ್ಲಾರಿಫಿಕೇಶನ್ ಕೊಡೋಕೆ ಸಾಧ್ಯ ಆದರೆ ಕೊಡಲಿ. ನಾನು ಹೇಳ್ತಾ ಇರೋದು ಏನಾದರೂ ಸುಳ್ಳು ಅಂತಂದ್ರೆ ಇಡೀ ಸಭೆ ಹೇಳ್ದೋದಕ್ಕೆ ನಾನು ಬದ್ನಾಗಿರ್ತೀನಿ. ಯಾಕೆಂದ್ರೆ ನಾನು ಕೊಡ್ತಾ ಇರ್ತಕ್ಕಂಥ ದಾಖಲಾತಿಗಳು ಆಡಿಟ್ ವರದಿ ಆಧಾರದ ಮೇಲಿದೆ ಮತ್ತೆ ನೈಜವಾಗಿದೆ ದಾಖಲಾತಿಗಳು. ಹಾಗಾಗಿ ಸುಳ್ಳು ಮತ್ತೊಂದು ಹೇಳೋ ಅವಶ್ಯಕತೆ ನನಗಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಮುಖದ ಮೇಲೆ ಟೋಪಿ ಹಾಕುವಂಥ ಕೆಲಸ ಮಾಡ್ತಾ ಇದ್ರೆ ದಯಮಾಡಿ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಳ್ಳಿ.
ಸಂಸ್ಥೆಯ ಬಂಡವಾಳ ಎಷ್ಟು, ಯಾವ್ಯಾವ ಮೂಲದಿಂದ ಎಷ್ಟು ಬಂತು, ನಿಜವಾಗ್ಲೂ ಕೋಟಿಗಟ್ಟಲೆ ಈ ಸಂಸ್ಥೆ ಒಳಗಡೆ ದುಡ್ಡಿದೆಯಾ ಇಲ್ವಾ ಅನ್ನೋದನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಿಟ್ ವರದಿಯನ್ನು ಒಳಗೊಂಡಂತೆ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ತನಕ ಇರ್ತಕ್ಕಂಥ ಒಂದು ಬಂಡವಾಳ ಉಳಿತಾಯ, ಎಲ್ಲ ಸದಸ್ಯರಿಂದ ಬಂದಿರತಕ್ಕಂಥ ಉಳಿತಾಯದ ಹಣ ತೊಂಬತ್ತಾರು ಲಕ್ಷದ ಒಂಬತ್ತು ಸಾವಿರದ ಹದಿಮೂರು ರೂಪಾಯಿ. ಮತ್ತು ಎಲ್ಲರ ಸೇರುವ ಹಣ ಒಟ್ಟಾರೆ ಇವತ್ತಿಗೆ ಇರ್ತಕ್ಕಂಥದ್ದು ಇಪ್ಪತ್ತು ಲಕ್ಷದ ಏಳು ಸಾವಿರದ ಇಪ್ಪತ್ತೆರಡು. ಒಬ್ಬರೇ ಒಬ್ಬರು ಠೇವಣಿ ಇಟ್ಟಿರೋದು ಇಪ್ಪತ್ತು ಸಾವಿರ. ಮತ್ತು ಇತರ ಮೂಲಗಳಿಂದ ಎರಡು ಸಾವಿರದ ಹದಿನೆಂಟರಿಂದ ಪ್ರಾರಂಭ ಆದ ಸಂಘದಿಂದ ಇಲ್ಲಿ ತನಕ ಬಂದಿರತಕ್ಕಂಥ ಬಡ್ಡಿ, ಆಣಿ ಬಡ್ಡಿ, ಚಕ್ರ ಬಡ್ಡಿ, ಸುಸ್ತಿ ಬಡ್ಡಿ, ನಿಮಗೆ ಸರ್ವಿಸ್ ಕೊಡ್ತಾ ಇರ್ತಕ್ಕಂಥ ಸರ್ವಿಸ್ ಚಾರ್ಜು, ಮತ್ತು ಮಳಿಗೆಯನ್ನು ಮಾರಿದಾಗ ಆಗ್ತಂಥ ಒಂದು ಲಕ್ಷದ ಅರವತ್ತೊಂದು ಸಾವಿರ ರೂಪಾಯಿ ಹೆಚ್ಚುವರಿ ಬಡ್ಡಿ ಎಲ್ಲವನ್ನು ಸೇರಿ ಇಪ್ಪತ್ತೇಳು ಲಕ್ಷ ರೂಪಾಯಿ ಇಲ್ಲಿ ತನಕ. ಇವೆಲ್ಲವನ್ನು ಸೇರಿಸಿದ್ರೆ ಇಡೀ ಸಂಸ್ಥೆಯ ಮೂಲ ಬಂಡವಾಳ ಇರ್ತಕ್ಕಂಥ ದುಡ್ಡು ಒಂದು ಕೋಟಿ ನಲವತ್ನಾಲ್ಕು ಲಕ್ಷ ನಲವತ್ತೈದು ಸಾವಿರದ ಐನೂರ ಅರವತ್ನಾಲ್ಕು ರೂಪಾಯಿ ಇವತ್ತು ಆ ಇಡೀ ಸೊಸೈಟಿಯ ಮೌಲ್ಯ ಇರ್ತಕ್ಕಂಥದ್ದು. ಹಾಗೆಯೇ ಇಷ್ಟು ಹಣ, ಸಂಸ್ಥೆಯ ಹಣ ಎಲ್ಲೆಲ್ಲಿದೆ ಹಾಗಾದರೆ, ಯಾರ್ಯಾರ ಹತ್ರ ಇದೆ, ಯಾರ್ಯಾರು ಕೋಟಿಗಟ್ಟಲೆ ಲೂಟಿ ಹೊಡ್ಕೊಂಡಿದ್ದಾರೆ ಒಂದ್ಸತ್ ನೋಡ್ಬೇಕಲ್ವಾ? ಆಡಿಟ್ ವರದಿಯ ಪ್ರಕಾರ ಇಲ್ಲಿ ತನಕ ದಾಖಲಾಗಿರೋ ದಾಖಲೆಗಳು ಮತ್ತು ಇಲಾಖೆಯಿಂದ ನಡೆದಂಥ ಸಿಕ್ಸ್ಟಿ ಫೋರ್ ಎಂಕ್ವೈರಿ ಮತ್ತು ಸಿಕ್ಸ್ಟಿ ಏಯ್ಟ್ ವರದಿ ಆಧಾರದ ಮೇಲೆ ಬ್ಯಾಂಕ್ ಬ್ಯಾಲೆನ್ಸ್ ಒಂಬತ್ತು ಲಕ್ಷದ ತೊಂಬತ್ಮೂರು ಸಾವಿರದ ನೂರ ಅರವತ್ತೆಂಟು, ಮೂರು ಅಕೌಂಟ್ ಇದೆ, ಮೂರು ಅಕೌಂಟನ್ನು ಸೇರಿ ಮತ್ತು ಸದಸ್ಯರ ಮೇಲೆ ಇರ್ತಕ್ಕಂಥ ಸಾಲದ ಹಣ ಎಷ್ಟಪ್ಪ ಅಂದರೆ ಐವತ್ತೇಳು ಲಕ್ಷದ ನಲವತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ತೆಂಟು. ಮತ್ತು ಅಲ್ಲಿಂದ ಇಲ್ಲಿ ತನಕ ಸಂಘ ಪ್ರಾರಂಭ ಆದಾಗಿನಿಂದ ಇಲ್ಲಿ ತನಕ ಕಟ್ಟಡದ ಬಾಡಿಗೆ, ಅಲ್ಲಿಯ ಸಿಬ್ಬಂದಿ ವೇತನ, ಅಲ್ಲಿಯ ಸ್ಟೇಷನರೀಸು, ಅಲ್ಲಿಯ ಉಪಕರಣಗಳು, ಚುನಾವಣೆ, ಆಡಿಟ್ಟು ಮತ್ತು ಈ ಒಂದು ಸರ್ವ ಸದಸ್ಯರ ಸಭೆ ಎಲ್ಲವನ್ನೂ ಒಳಗೊಂಡಂತೆ ಇಲ್ಲಿ ತನಕ ಆಗಿರ್ತಕ್ಕಂಥ ಖರ್ಚು ಆಡಿಟ್ ವರದಿಯಲ್ಲಿ ಇರೋ ಥರ ಮೂವತ್ತ ನಾಲ್ಕು ಲಕ್ಷದ ಹದಿನೇಳು ಸಾವಿರದ ಮುನ್ನೂರ ಇಪ್ಪತ್ತೆಂಟು. ಜೊತೆಗೆ ಶ್ರೀಧರ್ ಅವರ ಕಟ್ಟಬೇಕಾದಂಥ ಸಾಲದ ಬಾಬ್ತು ಹನ್ನೆರಡು ಲಕ್ಷ. ಇದು ಇಲಾಖೆಯ ವರದಿ ಆಧಾರದ ಮೇಲೆ ಹಣೆ ಹಣತೆ ಹಣವನ್ನು ಪಾವತಿ ಮಾಡಬೇಕು ಅಂತ ಹೇಳಿರ್ತಕ್ಕಂಥ ಮೊತ್ತ. ಹಾಗೇನೆ ಡಾಕ್ಟರ್ ರವೀಂದ್ರ ಮೂರ್ತಿಯವರು ಮಳಿಗೆಯ ಮಾರಾಟ ಲಾಸ್ನಿಂದ ಆದಂಥ ಪ್ರಿನ್ಸಿಪಲ್ ಅಮೌಂಟು ಹದಿನೈದು ಲಕ್ಷ. ಜೊತೆಗೆ ಮಳಿಗೆ ಆಡಳಿತಾತ್ಮಕ ವೆಚ್ಚಗಳು ಈಗಾಗಲೇ ನಾನು ವಿವರಿಸಿದಂತೆ ಮಳಿಗೆಯ ವಿಷಯವನ್ನು ಹೇಳುವಂಥ ಸಂದರ್ಭದಲ್ಲಿ ವಿವರಣೆ ಕೊಟ್ಟಾಗೆ ಇಪ್ಪತ್ತೈದು ಲಕ್ಷದ ಮೂವತ್ತಾರು ಸಾವಿರದ ನಾನ್ನೂರ ಎಪ್ಪತ್ತೆರಡು. ಇವಿಷ್ಟನ್ನು ಕೂಡ ಕೂಡಿದ್ರೆ ಒಂದು ಕೋಟಿ ಐವತ್ಮೂರು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ಐವತ್ತಾರು. ಇಡೀ ಸಂಘದ ಬಂಡವಾಳ ಇದ್ದದ್ದೆಷ್ಟು? ಒಂದು ಕೋಟಿ ನಲವತ್ನಾಲ್ಕು ಲಕ್ಷ ಚಿಲ್ಲರೆ. ಇಲ್ಲಿ ಒಂದು ಕೋಟಿ ಐವತ್ಮೂರು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ಐವತ್ತಾರು. ಈ ಹೆಚ್ಚುವರಿ ದುಡ್ಡು ಯಾವುದು ಹಾಗಾದರೆ? ಒಂದು, ನಮ್ಮ ಬಂಡವಾಳಕ್ಕಿಂತ ಕಡಿಮೆ ಇದ್ದರೆ ಆಗ ನಮ್ಮ ಸಂಸ್ಥೆ ದುಡ್ಡು ಎಲ್ಲೋ ಹೊಟ್ಟೋಗಿದೆ, ಯಾರ್ದೋ ಹತ್ರ ಇದೆ ಅಂತೇಳಿ ಮಾತಾಡಬೇಕಿತ್ತು. ಆದರೆ ನಮ್ಮ ಸಂಸ್ಥೆಯಲ್ಲಿ ಬಂಡವಾಳ ಎಷ್ಟಿರಬೇಕಿತ್ತೋ ಆ ಎಲ್ಲ ಬಂಡವಾಳದ ಒಟ್ಟು ಮೌಲ್ಯ ಇಲ್ಲಿದೆ. ಇಲ್ಲಿದ್ಮೇಲೆ ಕೋಟಿಗಟ್ಟಲೆ ದುಡ್ಡು ಬರುತ್ತೆ, ಅಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಮುಂದೆ ಎರಡು ವರ್ಷಕ್ಕೆ ಬರುತ್ತೆ, ಅದು ಸಂಘದ ಒಂದು ಬಂಡವಾಳ ಆಗುತ್ತೆ, ಅದು ಲಾಭಕ್ಕೆ ಹೋಗುತ್ತೆ ಸಂಘ ಅಂತೇಳಿ ಈ ಬುಕ್ನಲ್ಲಿ ದಾಖಲು ಮಾಡಿದಾರಲ್ಲ. ನಿಜವಾಗ್ಲೂ ಇವ್ರಿಗೆ ಏನಾದರೂ ಮನುಷ್ಯತ್ವ ಅನ್ನೋದಿದ್ರೆ, ನಾನು ಹೇಳ್ತಾ ಇರೋದು ಸುಮ್ಮನೆ ಹಸಿ ಸುಳ್ಳುಗಳನ್ನು ದಾಖಲೆಗಳಲ್ಲಿ ದಾಖಲು ಮಾಡ್ತಾ ಸುಮ್ಮನೆ ದಿಕ್ ತಪ್ಪಿಸ್ಬೇಡಿ. ಒಂದು ಕೋಟಿಗಟ್ಟಲೆ ದುಡ್ಡು ಅಲ್ಲದೆ ಇಲ್ಲದೆ ಏನಾದಾದ್ರೆ ನಿಮ್ಮ ಸಂಸ್ಥೆ ಬಂಡವಾಳ ಎಷ್ಟು ಅಂತ ಹೇಳ್ರಿ ಮೊದಲು. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಹತ್ತೊಂಬತ್ತು ಇಪ್ಪತ್ತು ಎರಡು ವರ್ಷ ಆಡಿಟ್ ಆದಮೇಲೆ ನಾಲ್ಕು ವರ್ಷ ಆಡಿಟನ್ನು ಒಂದೇ ಸತಿ ಮಾಡಿದಿರ. ನಾಲ್ಕು ವರ್ಷದ ಆಡಿಟ್ಟು ಯಾವ್ಯಾವ ವರ್ಷ ಎಷ್ಟೆಷ್ಟು ಲಾಸು ಅಂತೇಳಿ ಮೆಂಬರ್ಗಳ ಗಮನಕ್ಕಿದೆಯಾ? ಈ ಒಂದು ಕಿರುವತ್ತಿಗೆನ ಕೊಡಬೇಕಾದ್ರೆ ಅದನ್ನು ಕೂಡ ನಾಲ್ಕು ವರ್ಷದ ಆಡಿಟಲ್ಲಿ ಯಾವ್ಯಾವ ವರ್ಷ ಎಷ್ಟೆಷ್ಟು ಲಾಸ್ ಆಯಿತು ಸಂಘಕ್ಕೆ ಅಂತೇಳಿ ಅದನ್ನ ದಾಖಲೆ ಸಮೇತ ಕೊಡಬೇಕಲ್ವಾ? ಯಾಕೆ ಅದನ್ನು ಕೊಡೋಕ್ಕಾಗಲಿಲ್ಲ? ಇವತ್ತು ಈ ಕೇಸ್ಗಳನ್ನ ಹೇಳಲಿಕ್ಕೆ ನಮ್ಮ ನೌಕರರ ಮೇಲೆ, ಈ ಸಂಘ ಕಟ್ಟಿರೋರ್ ಮೇಲೆ, ಅಲ್ಲಿ ದುಡ್ಡನ್ನ ಉಳಿತಾಯ ಮಾಡಿರೋರ್ ಮೇಲೆ ನೀವು ಕೇಸ್ ಹಾಕ್ಲಿಕ್ಕೆ ಲಾಯರ್ಗೆ ಒಂದು ಲಕ್ಷಕ್ಕೂ ಹೆಚ್ಚಿಗೆ ದುಡ್ಡನ್ನ ಕೊಡ್ಲಿಕ್ಕಾಗುತ್ತೆ, ಖಾಸಗಿ ಆಡಿಟರ್ನ ನೇಮಿಸ್ಕೊಂಡು ಲಕ್ಷಾಂತರ ರೂಪಾಯಿ ದುಡ್ಡನ್ನ ಕೊಡ್ಲಿಕ್ಕಾಗುತ್ತೆ. ಆದರೆ ಇವತ್ತು ಇಲಾಖೆಯಿಂದ ಸಂಘಕ್ಕೆ ಬರಬೇಕಾದಂಥ ದುಡ್ಡನ್ನ ವಸೂಲಿ ಮಾಡಿ ಅಂತೇಳಿ ಇಲಾಖೆ ತನಿಖೆ ಮಾಡಿ ಸಿಕ್ಸ್ಟಿ ಫೋರ್ ವರದಿಯಲ್ಲಿ ಕೊಟ್ಟರೆ, ರವೀಂದ್ರ ಮೂರ್ತಿ ಮತ್ತೆ ಶ್ರೀಧರ್ ಅವರಿಂದ ಹಣವನ್ನ ವಸೂಲಿ ಮಾಡಿ ಬಡ್ಡಿ ಸಮೇತ ಅಂತ ಕೊಟ್ರೆ, ಶ್ರೀಧರ್ ಅವರು ಹೋಗಿ ಅರ್ಜಿ ಕೊಡ್ತಾರೆ. ಏನಂತ? ಈಗ ಇಲಾಖೆಯವರು ವರದಿ ಕೊಟ್ಟಿರೋಂಗೆ ನನ್ನ ಪಾಲು ಏನಿದೆ ನಾನು ಹಣವನ್ನ ಕಟ್ಕೊಡ್ತೀನಿ, ಅದನ್ನ ಎಷ್ಟು ಕಟ್ಟಬೇಕು ಹೇಳಿ ನೀವು ರೈಟಿಂಗಲ್ಲಿ ಕೊಡಿ ಅಂತ ಕೇಳಿದ್ರೆ ಅವ್ರು ಹೇಳೋದು ಸಂಘಕ್ಕೂ ನಿಮ್ ದುಡ್ಡಿಗೂ ಸಂಬಂಧ ಇಲ್ಲ ಅಂತೇಳಿ ಹಿಂಬರಹವನ್ನು ಕೊಡ್ತಾರೆ. ಹಾಗಾದ್ರೆ ನೀವೇ ವರದಿಲಿ ದಾಖಲು ಮಾಡಿರುವಂಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಶ್ರೀಧರ್ ಅವರು ಹನ್ನೆರಡು ಲಕ್ಷ ಹಣವನ್ನ ಸಂಘಕ್ಕೆ ಕಟ್ಟಿರೋದನ್ನ ನೀವು ಸಂಘಕ್ಕೆ ಬಾಬ್ತು ಅಂತ ತಗೊಂಡಿದ್ದೀರಲ್ಲ, ಯಾವ ಆಧಾರದ ಮೇಲೆ ತಗೊಂಡ್ರಿ? ಹಾಗಾದ್ರೆ ಇಪ್ಪತ್ತೊಂದನೇ ಇಸ್ವಿಯಿಂದ ಇಲ್ಲಿ ತನಕ ಬೇನಾಮಿ ಹದಿಮೂರು ಲಕ್ಷ ದುಡ್ಡನ್ನ, ಹನ್ನೆರಡು ಲಕ್ಷ ಮತ್ತು ತೊಂಬತ್ನಾಲ್ಕು ಸಾವಿರ ತೊಂಬತ್ತಾರು ಸಾವಿರ ಇದೆ, ಅದನ್ನ ಬೇನಾಮಿ ದುಡ್ಡನ್ನ ಸಂಘದಲ್ಲಿ ಇಟ್ಕೊಳ್ತೀರಾ? ಹೆಂಗೆ ನೌಕರರಿಗೆ ನೀವು ಮೋಸ ಮಾಡ್ತಾ ಇದ್ರಿ? ಇಂಥ ಮನಸ್ಸು ಸುಮ್ಮ ಒಂಥರ ವಿಕೃತ ಮನಸ್ಸುಗಳಿದ್ದೀರಲ್ಲ. ನಾನು ರಿಕ್ವೆಸ್ಟ್ ಮಾಡೋದೇನು ಅಂದ್ರೆ, ನಿಮ್ಮದೇನಾದ್ರೂ ವೈಯಕ್ತಿಕವಾಗಿದ್ರೆ ವೈಯಕ್ತಿಕವಾಗಿ ಬಂದು ನಿಮ್ಮ ಇದೇನಿದೆಯೋ ದರಗಳು ನೇಮಿಸ್ಕೊಳ್ಳಿ. ಆದ್ರೆ ಒಂದು ಸಂಸ್ಥೆನಲ್ಲಿ, ಅದು ಅಂಬೇಡ್ಕರ್ ಅವರ ಹೆಸರಲ್ಲಿ ನಡೀತಾ ಇರ್ತಕ್ಕಂಥ ಸಂಸ್ಥೆನಲ್ಲಿ ಹಸಿ ಸುಳ್ಳುಗಳನ್ನ ಹೇಳ್ತಾ ರವೀಂದ್ರ ಅವರಿಂದ ಹಣ ವಸೂಲಿ ಮಾಡಿ ಅಂತೇಳಿ ಆದೇಶ ಮಾಡಿದ್ರೆ, ಆ ಆದೇಶವನ್ನ ನಮಗೆ ಪ್ರಾಪರ್ ಲೈನಲ್ಲಿ ಸರ್ವ್ ಮಾಡಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹೈಕೋರ್ಟಲ್ಲಿ ಹೋಗಿ ನೀವು ಸ್ಟೇ ತತ್ತೀರಿ ಅಂದ್ರೆ ನೀವೇನು ಸಂಸ್ಥೆ ಉದ್ಧಾರ ಮಾಡಕ್ ಬಂದಿದ್ದೀರಾ?
ಯಾರಾದ್ರೂ ಆಗ್ಲಿ ಇಲಾಖೆಯಿಂದ ವರದಿ ಬಂತ ಅವರಿಂದ ವಸೂಲಿ ಮಾಡ್ಬೇಕು ನೀವು ದುಡ್ಡನ್ನ. ಸಂಘಕ್ಕೆ ದುಡ್ಡು ಬರ್ಬೇಕು ಮೊದಲು, ಆಮೇಲೆ ಮಿಕ್ಕದ್ದೆಲ್ಲ ಮಾಡೋದು ನೀವು. ಸಂಘದ ದುಡ್ಡನ್ನ ಎಲ್ಲವನ್ನು ಮುಂಡಮೋಚದಲ್ಲ. ನಾನು ಎಲ್ಲ ಸದಸ್ಯರಲ್ಲಿ ರಿಕ್ವೆಸ್ಟ್ ಮಾಡೋದಿಷ್ಟೇ, ಈ ಒಂದು ಸಂಘದಲ್ಲಿ ಆಗ್ತಾ ಇರ್ತಕ್ಕಂಥ ಎಲ್ಲ ಫೈನಾನ್ಷಿಯಲ್ ಆಕ್ಟಿವಿಟೀಸ್ ಏನೇನಿದೆ ಪ್ರತಿಯೊಂದನ್ನು ಕೂಡ ಪಿನ್ ಟು ಪಿನ್ ಬಹಿರಂಗವಾಗಿ ಎಲ್ಲಿ ಬೇಕಾದ್ರೂ ನಾನು ಹೇಳಕ್ ರೆಡಿ ಇದ್ದೀನಿ. ದಯಮಾಡಿ ಈಗ ಯಾರು ಅದನ್ನ ರೂಲ್ ಮಾಡ್ತಾ ಇದ್ದಾರೆ, ಯಾರು ಆಡಳಿತವನ್ನ ನೋಡ್ಕೊಳ್ತಾ ಇದ್ದಾರೋ ಅವರ ಸಮ್ಮುಖದಲ್ಲೇ ಈ ವಿಚಾರಗಳನ್ನ ಮಂಡಿಸ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಆದ್ರೆ ನನ್ನನ್ನ ಸದಸ್ಯತ್ವದಿಂದ ರದ್ದುಗೊಳಿಸಿರೋ ಕಾರಣಕ್ಕೆ ನಾನು ಆ ಸಭೆಗೆ ಬರ್ಲಿಕ್ಕೆ ಆಗಲ್ಲ. ಆದ್ರೆ ನಿಮ್ಮೆಲ್ಲರ ಒತ್ತಾಯದ ಮೇಲೆ ನೀವೇನಾದ್ರೂ ಅವಕಾಶ ಕೊಡೋದಾದ್ರೆ ನಾನು ಆ ಸಭೆಯಲ್ಲಿ ಬಂದು ದಾಖಲಾತಿಗಳ ಸಮೇತ ಮಂಡಿಸ್ತೀನಿ. ಅದಕ್ಕೆ ಇಡೀ ಆಡಳಿತ ಮಂಡಳಿ ಇರ್ಬೋದು, ಯಾರಾದರೂ ಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಸಮಜಾಯಿಷಿ ಕೊಡ್ತಾರೋ ಏನ್ ಕೊಡ್ತಾರೋ ಕೊಡ್ಲಿ, ನಿಮ್ಮ ಸಮ್ಮುಖದಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅಂತಕ್ಕಂಥದ್ದು ಜಗಜ್ಜಾಹೀರಾಗತ್ತೆ. ಇದಕ್ಕೆ ಅವುಗಳು ಯಾರ್ಯಾರು ನಮ್ಮ ಸದಸ್ಯ ಬಂಧುಗಳಿದ್ದೀರಿ, ಎಲ್ಲರೂ ಕೂಡ ಎಂಪ್ಲಾಯ್ಸ್ ಇದ್ದೀರಿ, ಎಜುಕೇಟೆಡ್ ಇದ್ದೀರಿ, ದಯಮಾಡಿ ಕಣ್ಮುಂದೆ ನಡೀತಾ ಇರ್ತಕ್ಕಂಥ ಅನ್ಯಾಯವನ್ನ ನೀವು ದಯಮಾಡಿ ಸಹಿಸ್ಕೋಬೇಡಿ. ಮತ್ತೊಂದು ವಿಷಯ ಬಂಧುಗಳೇ ಏನು ಅಂತಂದ್ರೆ, ಈಗಾಗಲೇ ಮಳಿಗೆಯನ್ನ ಮಾರಾಟ ಮಾಡಿ ಅದು ಸಾಲದ ರೂಪದಲ್ಲಿ ಸಾಲ ಕೊಟ್ಟು ಸಾಲದ ಬಾಬ್ತವನ್ನ ಈಗಾಗಲೇ ವಸೂಲಿ ಮಾಡಲಾಗಿದೆ. ಅರ್ಧಕ್ಕಿಂತ ಹೆಚ್ಚು ಹಣವನ್ನ ವಸೂಲಿ ಮಾಡಲಾಗಿದೆ. ಆದ್ರೆ ವಸೂಲಿ ಮಾಡಿದ್ರು ಕೂಡ ಮತ್ತೆ ಎಗೈನ್ ಈ ಒಂದು ಮಳಿಗೆಗೆ ಸಂಘದಿಂದ ಬೀಗವನ್ನ ಹಾಕಿ ಒಂದು ವರ್ಷ ಆಗಿದೆ. ನಡೀತಾ ಇರ್ತಕ್ಕಂಥ ಮಳಿಗೆಯನ್ನ ನಡೆಸಲಿಕ್ಕೂ ಬಿಡ್ಲಿಲ್ಲ, ತಾವು ಕೂಡ ನಡೆಸ್ತಾನೆ. ಇವತ್ತು ಅಂಬೇಡ್ಕರ್ ಅವರ ಹೆಸರಿಗೆ ಗೌರವ ತರುವಂತ ಕೆಲಸ ಮಾಡಿದರೆ ಲಕ್ಷಾಂತರ ರು ಮೌಲ್ಯದ ವಸ್ತುಗಳು ಒಳಗಡೆ ಕೊಳಿತಾ ಇದೆ. ಅಲ್ಲಿ ಆಗ್ತಾ ಇರ್ತಕ್ಕಂಥ ಪ್ರತಿಯೊಂದು ನಷ್ಟದ ಹಣವೂ ಕೂಡ ಯಾವತ್ತಿದ್ರೂ ಪ್ರತಿಯೊಬ್ಬ ಸದಸ್ಯರ ತಲೆ ಮೇಲೂ ಕೂಡ ಬರುತ್ತೆ. ಲಕ್ಷಾಂತರ ಹಣ ಮತ್ತೆ ಎಗೇನ್ ನಮ್ಮೆಲ್ಲ ನೌಕರರ ತಲೆದ ಮೇಲೆ ಬರುತ್ತೆ. ಮತ್ತೆ ಯಾರು ಆಡಳಿತವನ್ನು ನಡೆಸ್ತಾ ಇದ್ದಾರೆ ಅವರು ಈ ಎಲ್ಲಾ ನಷ್ಟಗಳನ್ನ ಕಟ್ಟಲೇಬೇಕಾಗತ್ತೆ ಅನಿವಾರ್ಯ. ಈ ಎಲ್ಲಾ ವಿಚಾರಗಳನ್ನ ಮನಗಂಡಂತ ತಾವುಗಳು ನಾನು ಹೇಳೋದಿಷ್ಟೇನೆ, ಬಣ್ಣದ ಮಾತುಗಳಿಗೆ ದಯಮಾಡಿ ಮರಳಾಗಬೇಡಿ. ಪ್ರಾಕ್ಟಿಕಲ್ ಆಗಿ ಅಲ್ಲಿ ಏನ್ ನಡೀತಾ ಇದೆ, ಏನಿದೆ ಇಲ್ಲ, ಯಾವ ಸತ್ಯ ಸುಳ್ಳು, ನಿಜವಾಗ್ಲೂ ಬಂಡವಾಳ ಅಲ್ಲಿದೆಯಾ? ಈಗಾಗಲೇ ಇಪ್ಪತ್ತೈದು ಲಕ್ಷಕ್ಕೆ ಅಂಗಡಿನ ಮಾರಾಕಿ ನೀನ್ ಸಾಲ ಕೊಡಬೇಕು ಅಂತೇಳಿ ಹಣವನ್ನ ಹದಿಮೂರು ಲಕ್ಷ ಹಣ ಕಟ್ಟಿಸ್ಕೊಂಡು ಇನ್ನು ಹನ್ನೆರಡು ಲಕ್ಷವನ್ನ ಕಟ್ಟಬೇಕು ಅಂತ ಇಲಾಖೆಯಿಂದ ಆದೇಶ ಆಗಿದೆ. ಇವತ್ತು ಅವ್ರ ಮೇಲೆ ನಲವತ್ತೈದು ಲಕ್ಷದ ಹಣ ಬಾಬ್ತಿನ ಕಟ್ಟಬೇಕು ಅಂತೇಳಿ ಚೆಕ್ಕು ಕೂಡ ಹಾಕಾದ್ಮೇಲೆ ಮತ್ತೆ ಅಂಗಡಿನ ಇವರು ಒಂದು ವರ್ಷದಿಂದ ಲಾಕ್ ಮಾಡಿ ಇಟ್ಕೊಂಡಿದ್ದಾರೆ ಅಂತಂದ್ರೆ ಅದರ ಸಂಪೂರ್ಣ ಜವಾಬ್ದಾರಿ ಯಾರ್ದು ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಂತ ಒಂದು ಸಂಸ್ಥೆಯನ್ನ ನಿರ್ನಾಮ ಮಾಡಿದಂತ ಈ ಕುತಂತ್ರಿ ಒಬ್ಬ ರಾಜಕಾರಣಿ, ದುರಂಕಾರಿ, ಈ ರಾಜಕಾರಣಿಗಳ ಮಾತಿಗೆ, ಬಣ್ಣದ ಮಾತಿಗೆ ಮರಳಾಗಿ ನೀವೆಲ್ಲರೂ ಕೂಡ ಈ ತರ ಮೌನವಾಗಿರ್ತಕ್ಕಂಥದ್ದು ಮತ್ತೆ ಅವರ ತಾಳಕ್ಕೆ ಕುಣಿತಾ ಇರ್ತಕ್ಕಂಥವ್ರು ನೀವೆಲ್ಲರೂ ಕೂಡ ಅಂಬೇಡ್ಕರ್ ಅವರ ದ್ರೋಹಿಗಳು. ದಯಮಾಡಿ ನೀವೇನ್ ಮಾಡ್ತೀರೋ ಬಿಡ್ತೀರೋ, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸದಸ್ಯರು ಕೂಡ ತಮ್ಮ ಹಣವನ್ನ, ನಿಮ್ಮ ಉಳಿತಾಯದ ಹಣವನ್ನ ಉಳಿಸ್ಕೊಳ್ಳುವಂತ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ. ನೀವು ಉಳಿಸ್ಕೊಳ್ತಿರೋ ಅಥವಾ ಈಗಾಗಲೇ ಲಕ್ಷಾಂತರ ರೂಪಾಯಿ ಲಾಸ್ ಆಗಿರೋದು ಈಗ ಆಡಿಟ್ ರಿಪೋರ್ಟ್ ಎಲ್ಲ ಇದೆ. ಮತ್ತೆ ಹೇಗೆ ಈ ಮಳಿಗೆ ಬಾಬ್ತು ಕೂಡ ಒಳಗಡೆ ಆ್ಯಡ್ ಆದ್ರೆ ಇನ್ನೆಷ್ಟು ಲಕ್ಷ ಲಾಸ್ ಆಗುತ್ತೆ ಎಲ್ಲ ಸದಸ್ಯರದು, ಯಾರ್ಯಾರು ಏನೇನು ಅನುಭವಿಸ್ತಾರೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಬಿಡಿ ಬಿಡಿಯಾಗಿ ಗೊತ್ತಾಗುತ್ತೆ. ಈ ವಿಷಯವನ್ನ ದಯಮಾಡಿ ಯಾರ್ಯಾರಿಗೆ ಆಸಕ್ತಿ ಇದೆಯೋ ಅವರು ಸಭೆಯಲ್ಲಿ ಚರ್ಚೆ ಮಾಡಿ. ಇಲ್ಲ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಆಗ್ಲಿ, ಆಗೋದಿಲ್ಲ ಅಂತಂದ್ರೆ ನೀವು ನೀವು ನಿಮ್ಮ ಪಾಡಿಗಿರ್ತೀವಿ ಅಂದ್ರೆ ನಾವು ಕೂಡ ನಮ್ಮ ಪಾಡಿಗಿರ್ತೀವಿ. ನಮ್ಮನ್ನ ನಾವ್ ಹೇಗೆ ಸೇಫ್ಟಿ ಮಾಡ್ಕೋಬೇಕೋ ಮಾಡ್ಕೊಳ್ತಾ ನಾವೆಲ್ಲರೂ ಕೂಡ ಏನೇನು ಪ್ರಿಕಾಷನ್ ತಗೋಬೇಕು ಅದನ್ನ ತಗೊಳ್ತೀವಿ. ಮುಂದಿನ ಎಲ್ಲ ಆಗು ಹೋಗುಗಳಿಗೆ ದಯಮಾಡಿ ನೀವುಗಳೇ ಜವಾಬ್ದಾರಾಗ್ತೀರಿ ಅಂತ ಹೇಳ್ತಾ ಅಂತಿಮವಾಗಿ ನಿಮ್ಮೆಲ್ಲರಿಗೂ ಕೂಡ ಒಂದು ಮಾಹಿತಿ ತಿಳಿಸ್ಬೇಕಿತ್ತು, ತಿಳಿಸಿದ್ದೀನಿ. ಎಲ್ಲರೂ ಕೇಳಿಸ್ಕೊಂಡಂತ ನನ್ನೆಲ್ಲ ನೌಕರ ಬಂಧುಗಳಿಗೂ ಎಲ್ಲ ಭೀಮ ಬಂಧುಗಳಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ.